ಇವತ್ತು 10 BP patient ಅಲ್ಲಿ 8 ಜನಕ್ಕೆ BP ಯಾಕೆ ಬಂದಿದೆ ಅಂದ್ರೆ ಒಂದ್ ಮಾತು ನೆನ್ಪಿಟ್ಕೊಳ್ಳಿ, ಅವ್ರಿಗೆ ಮೈಂಡ್ ನ ಆಫ್ ಮಾಡೋದ್ ಗೊತ್ತಿಲ್ಲ, ಬೇರೆ ಕಾರಣ ಏನಿಲ್ಲ. ಒಂದ್ ಗಾಡಿ ನಾನು ಎಲ್ಲಿ ನಿಲ್ಸ್ದಂಗ ಒಂದ್ 1000 ಕಿಲೋಮೀಟರ್ ಹೊಡೆದ್ರೆ ಏನಾಗುತ್ತೆ? ಇಂಜಿನ್ ಹೀಟ್ ಆಗುತ್ತಲ್ವಾ? ಅದೇ ತರ ನಿಮ್ ಬಾಡಿನೂ ನೀವು ಎಲ್ಲಿ ನಿಲ್ಸೋದ್ ಗೊತ್ತಿಲ್ಲ ಅಂತಾರ, ಮೈಂಡ್ ನ ಆಫ್ ಮಾಡೋದ್ ಗೊತ್ತಿಲ್ಲ ಅಂದ್ರೆ BP ಬರುತ್ತೆ, ಥೈರಾಯ್ಡ್ ಬರುತ್ತೆ, ಕ್ಯಾನ್ಸರ್ ಬರುತ್ತೆ, PCOD ಆಗುತ್ತೆ. ಅದೇನು ಆಶ್ಚರ್ಯ ಇಲ್ಲ. ಒಂದ್ ಗಾಡಿ ಆಯ್ತು, ಒಂದ್ ಮನುಷ್ಯ ಆಯ್ತು, ಎಲ್ಲವೂ 5 ಎಲಿಮೆಂಟ್ಸ್ ಪಂಚಭೂತಗಳಿಂದಾನೇ ನಡೆಯೋದು. ಒಂದ್ ಗಾಡಿ ತಗೊಳ್ಳಿ, ಪಂಚಭೂತಗಳು ಇದೆ ಇಲ್ವಾ? ಇಗ್ನೈಟ್ ಬೆಂಕಿ, ಇಂಜಿನ್ ಸ್ಪೇಸ್ ಆಕಾಶ ತತ್ವ, ಏರ್ ಬರುತ್ತೆ ಆಕ್ಸಿಜನ್ ವಾಯು, ಪೆಟ್ರೋಲ್ ಹಾಕ್ತಿವಿ ಭೂತತ್ವ, ಇಂಜಿನ್ ಕೂಲೆಂಟ್ ಆಯಿಲ್ ಹಾಕ್ತಿವಿ ಜಲತತ್ವ. ಪಂಚಭೂತಗಳು ಇದೆ ತಾನೆ? ನಿಮ್ಮ ದೇಹದಲ್ಲಿ ಪಂಚಭೂತಗಳಿದಾವೆ. ಊಟ ಮಾಡ್ತೀರಾ, ವಾಕಿಂಗ್ ಮಾಡ್ತೀರಾ, ನಿದ್ದೆ ಮಾಡ್ತೀರಾ, ಉಸಿರಾಡ್ತೀರಾ, ಸ್ಪೇಸ್ ಇದೆ. ನಿಮ್ಮ ಗಾಡಿಗೆ ಏನಾಗುತ್ತೆ ನಿಮ್ಗೂ ಅದೇ ಆಗೋದು. ಸೊ ನಿಮಗ್ ಗಾಡಿನ ಮೇಂಟೈನ್ ಮಾಡೋದು ಗೊತ್ತು. ಅಲ್ಲಿ 6 ತಿಂಗಳಾಗ್ಬಿಡ್ತು ಇಂಜಿನ್ ಆಯಿಲ್ ಹಾಕ್ಸ್ಬೇಕು, ಇಲ್ಲಾಂದ್ರೆ ಇಂಜಿನ್ ಹಾಳಾಗ್ಬಿಡ್ತೈತೆ. ಅದ್ರ ನಿಮ್ಗೆ ಯಾಕೆ ಅನ್ಕೊಳಲ್ಲ? ಮೈಂಡಿಗೆ ರೆಸ್ಟ್ ಮಾಡಿಲ್ಲ, ರೆಸ್ಟ್ ಮಾಡ್ಬೇಕು, ಇಲ್ಲಾಂದ್ರೆ ಬಾಡಿ ಹಾಳಾಗೋಗ್ಬಿಡ್ತೈತೆ ಅಂತ ಓಡಿಸ್ತೀರಾ ಓಡಿಸ್ತೀರಾ ಓಡಿಸ್ತೀರಾ. ಡಾಕ್ಟರ್ ಹೇಳಿದ್ರು ಕೇಳಲ್ಲ. ಲೇ ನಿನ್ಗೆ BP sugar thyroid ಬಂದ್ಬಿಟ್ಟೈತೆ, ಇವಾಗನ ಸ್ವಲ್ಪ ಕಡಿಮೆ ಮಾಡಲ್ಲ ಅಂದ್ರೆ ಯಾವಾಗ ಎದಕ್ ಓಡೋದ್ ನಿಂದ್ರಿಸಲ್ಲ ಅಂದ್ರೆ you are comparing with others. ಪಕ್ಕದವ್ರನ್ನ ನೀವು ಕಂಪೇರ್ ಮಾಡ್ತಿದ್ದೀರಾ, ಅವ್ರು ಅಷ್ಟ್ ಮಾಡ್ಯಾರ ನಾವ್ ಇಷ್ಟ್ ಮಾಡ್ತೀವಿ. ನೀವೇನಾದ್ರೂ ಮಾಡ್ಕೊಳ್ಳಿ, I am a healer, ನನಗೆ ನಿನ್ನ ಆರೋಗ್ಯ ಬೇಕು. ನೀನ್ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಸೂರ್ಯ ಮುಳುಗಿದ್ಮೇಲೆ ನಿನ್ ಮೈಂಡ್ ಆಕ್ಟಿವಿಟೀಸ್ ಕಡಿಮೆ ಇರ್ಬೇಕು.